ನಿಮ್ಮ ಹೆಸರು?
ಮಂಜುನಾಥ್ ಅಂತ,
ಮಂಜುನಾಥ್. ನಿಮ್ದು ಅಡ್ರೆಸ್ ಹೇಳ್ರಿ.
ಊರ್ಕೆರೆ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಊರ್ಕೆರೆ. ಹಾಂ, ನಾಟಿ ಹಸುನಾ ಇವು?
ನಾಟಿ ಹಸುಗಳು.
ಹ್ಞೂ. ಸಿಟಿ ಒಳಗೆ ದನ ಕಟ್ಟಿದ್ದೀರ.
ಹಾಂ,
ಏನು ಕೆಲಸ?
ಮಾಮೂಲಿ ವ್ಯವಸಾಯ.
ವ್ಯವಸಾಯ. ಹ್ಞೂ. ಇಲ್ಲೇ ಐತಾ ಜಮೀನು?
ಹ್ಞೂ, ಇಲ್ಲೇ ಜಮೀನಲ್ಲೇ ಮನೆ ಕಟ್ಕೊಂಡಿದ್ವಿ.
ಇದೇನಾ ಜಮೀನಲ್ಲೇ ಮನೆ?
ಜಮೀನೇ ಇದೆ.
ಎಲ್ಲ ಲೇಔಟ್ ಆಗೈತಲ್ಲ?
ಲೇಔಟ್ ಆಯಿದ್ರು ನಮ್ದೇನು ಲೇಔಟ್ ಮಾಡಿಲ್ರ,
ಹಾಂ, ನಿಮ್ಮ ಜಮೀನು ಜಮೀನು ಹಂಗೆ ಐತೆ.
ಜಮೀನು ಜಮೀನು ಹಂಗೆ ಐತ್ರಿ.
ಯಾವ್ದು ಇದಾ?
ಇದೇ ಜಮೀನು ಇಷ್ಟೇ.
ಇಷ್ಟೇನಾ? ಹಾಂ. ಎಷ್ಟು ಎಷ್ಟು ಎಕರೆ?
ಒಂದು ಒಂದು ಮುಕ್ಕಾಲು ಎಕರೆ ಐತ್ರ.
ಮುಕ್ಕಾಲು ಎಕರೆ. ಹ್ಞೂ.
ಐ
ಕೆಲ್ಸಕ್ಕೆ ಹೋಗ್ತೀರಾ?
ಕೆಲ್ಸಕ್ಕೂ ಹೋಗ್ತೀವಿ.
ಎಲ್ಲಿ ಎಲ್ಲಿ?
ಬೆಸ್ಕಾಮ್ ಇಲ್ಲೇ ಸಿರಾ ಎರಡು ಸೆಕ್ಷನ್ಗೆ ಕಾಂಟ್ರಾಕ್ಟ್ ಬೇಸಿಕ್ ಹೋಗಿ
ಹಾಂ, ಕಾಂಟ್ರಾಕ್ಟ್ ಬೇಸ್. ಹ್ಞೂ. ಹಾಲು ಕರಿತಾವ?
ಕರಿತಾವೆ, ಎರಡು ಕರಿತೇವೆ.
ಎಷ್ಟು ಕರಿತಾವ?
ಎರಡು ಒಂದೂವರೆ ಎರಡು ಲೀಟ್ರ್ ತನಕ ಕರ್ಕೊಂತೀವಿ.
ಹೌದಾ?
ಕರಿ ಕರಿಗೆ ಬಿಟ್ಟು ಒಂದೊಂದು ಲೀಟ್ರ್ ಕರ್ಕೊಂತೀವಿ.
ಮತ್ತೆ ಬಿಟ್ಟು? ಹೌದಾ?
ಕರ ಇನ್ನೂ ಚೆನ್ನಾಗಾಗಲಿ ಅಂದ್ಬಿಟ್ಟು.
ಹಾಂ ಹಾಂ, ಹೌದು.
ನಾಟಿ ಕರುಗಳಲ್ಲವರ ಅದರಿಂದ.
ಚೆನ್ನಾಗಿ ಒಳ್ಳೆ ಹೋರಿ ಕರನಾ?
ಇದು ಹೋರಿ ಕರು,
ಹ್ಞೂ. ಅದು ಅದೇ ಹೆಣ್ಣು ಕರು.
ಅದು ಹೆಣ್ಗರು.
ಹ್ಞೂ. ಚೆನ್ನಾಗಬೇಕು ಕರು. ಕರು ಫುಲ್ ಬಿಡ್ತೀರಾ, ಆ ಮಿಕ್ಕಿದ್ದು ನೀವು ಕರ್ಕೊಂಡು.
ಹಾಂ, ಈ ಸಂಜೆ ಟೈಮ್ ಕರೆಯೋದೇ ಇಲ್ರ, ಕರುಗೆ ಬಿಟ್ಬಿಡ್ತೀನಿ, ಕರು ಚೆನ್ನಾಗಾಗಲಿ ಅಂದ್ಬಿಟ್ಟು.
ಹಾಂ, ಹೌದಾ?
ಕರು ಕುಡಿದು ಬಿಟ್ಟಿದ್ದ ಕರ್ಕೊಂತೀನಿ ನಾನು ಒಂದು ಒಂದು ಚೊಂಬ.
ಹಾಂ,
ಕರು ಕುಡಿ ಕುಡಿಯೋದು ಬಿಡೋ ತನಕ ನಾನು ಕರಿಯಲ್ರ.
ಕರಿಯಲ್ಲ. ಹೌದು ಹೌದು.
ಬೆಳಗ್ಗೆ ಹೊತ್ತು ಮಾತ್ರ, ಬೆಳಗ್ಗೆ ಹೊತ್ತು ಒಂದು ಸ್ವಲ್ಪ ಕರ್ಕೊಂತೀನಿ ಅಷ್ಟೇ.
ಹಾಂ, ಒಳ್ಳೆ ಕೆಲಸ.
ಹಾಲು ಕೊಡ್ತಾವೆ, ಏನು ಆಯೋದು ಇಲ್ಲ ಒದೆಯೋದು ಇಲ್ಲ, ಏನಿಲ್ಲ.
ಹಾಂ, ಹೌದು. ಕರಿಗೆ ಬಿಟ್ಟಾದ್ಮೇಲೆ ನೀವು ಕರ್ಕೊಬೇಕು.
ಹಾಂ, ಕರ ಕುಡಿದ್ಮೇಲೆ ನಾವು ಕರ್ಕೊಂತೀವಿ.
ಹೌದು. ಹ್ಞೂ
ಮನೆ ಬಳಸಕ್ಕೆ ಬೇಕ್ರಲ್ಲ, ಅಷ್ಟಕ್ಕೆ ಮಾತ್ರ ಕರ್ಕೊಂತೀವಿ ಅಷ್ಟೇ.
ಹ್ಞೂ ಹಾಂ.
ಇನ್ನೇನು ಡೈರಿಗೆ ಹಾಕಲ್ಲ, ಏನೂ ಮಾಡಲ್ರ.
ನಾಟಿ ನಾಟಿ ಹಾಲೆಲ್ಲ ಡೈರಿಗೆ ಹಾಕಿದ್ರೆ ಅಷ್ಟೇ.
ಡೈರಿ ಹಾಕೋದಕ್ಕೆ ಹೋಗಲ್ರ.
ಹಾಂ.
ಕರ ಕುಡಿದ್ರು ಸರಿ, ಡೈರಿಗಂತೂ ಹಾಕಲ್ರ ನಾಟಿ ಹಸಿನ ಹಾಲು.
ಹ್ಞೂ ಹ್ಞೂ. ಕೆಲಸ ಮಾಡ್ತಾವ?
ಕೆಲಸ ಮಾಡ್ತೇವೆ, ಕೆಲಸ ತೋಟ ಗದ್ದೆ ಎಲ್ಲ ಉಳ್ತೇವೆ.
ಕೆಲಸ ಮಾಡ್ತಾವ. ಹಾಂ. ಇಷ್ಟೇ ಐತೆ ಎಲ್ಲ ಮಾಡ್ತೀರಾ?
ಹ್ಞೂ, ಬೇರೆ ಕೂಲಿನೂ ಹೋಗವು ಮುಂಚೆಗೆ.
ಬೇರೆಯವ್ರ ಬಾಡಿಗೆ ಕರ್. ಹಾಂ,
ಈಗ ನಾನು ಕೆಲ್ಸಕ್ಕೆ ಹೋಗಿ ನಿಂತ್ಮೇಲೆ ಕೂಲಿ ಎಲ್ಲೂ ಹೋಗಲ್ರ.
ಹೋಗಲ್ಲ.
ಮುಂಚೆಗೆ ಕೂಲಿ ಹೊಡಿವಿ.
ಹಾಂ
ಇತ್ತೀಚೆಗೆ ನಾನು ಕೆಲ್ಸಕ್ಕೆ ಹೋದ್ಮೇಲೆ ಕೂಲಿ ಏನು ಹೊಡೆಯಲ್ಲ, ನಮ್ಮದು ನಾವು ಮಾಡ್ಕೊಂತೀವಿ.
ಹಾಂ,
ಯಾರೋ ನಮ್ಮ ಸ್ನೇಹಿತರು ಬೇಕು ಅಂದ್ರೆ ಅವ್ರು ಹೋಗಿ ಹಿಡ್ಕೊಂಡು ಹೋಗಿ ಹೊಡ್ಕೊಂತಾರೆ ಅವರೇನೆ, ಅವರೇ ಹುಡ್ಕೊಂಡು ಅವರೇ ಹೊಡ್ಕೊಂತಾರೆ.
ಆಡ್ಕೊಂತಾರೆ. ಹ್ಞೂ. ಇಲ್ಲೇ ಅಕ್ಕಪಕ್ಕ ತೋಟ ಎಲ್ಲ ಮಾಡ್ತಾರೆ.
ಏಯ್, ಏನು ಮಾಡೋದು,
ಹ್ಞೂ ಹ್ಞೂ. ಎಲ್ಲಿ ತಂದ್ರಿ ಹಸು?
ಇವು ಇಲ್ಲೇ ಹಬ್ಬ ಆಗ್ತಾ ಹಿಡ್ಕೊಂಡಿದ್ದೀವಿ. ಆಲೇ ಮೂರು ನಾಲ್ಕನೇ ವರ್ಷದಲ್ಲಿ,
ನಾಲ್ಕನೇ ವರ್ಷ. ನಾಲ್ಕು ವರ್ಷದಿಂದ ನಿಮ್ಮನೆ
ನಾಲ್ಕು ವರ್ಷದಿಂದ ನಮ್ಮ ಮನೆಯಲ್ಲೇ ಇದ್ದಾವೆ.
ನಿಮ್ಮನೇಲೇ ಇದ್ದಾವೆ, ಮಾರಲ್ಲ.
ಈಗ ಮಾರಕ್ಕೆ ಇಟ್ಕೋಣ ಅಂತ ಇಕ್ತೀವಿ, ಈಗ ಮಾರೋಣ ಅಂತ.
ಈಗ ಮಾರೋಣ ಅಂದ್ಕೊಂಡಿದ್ದೀರ. ಹ್ಞೂ. ಎಲ್ಲಿ ತಡೆಯಪ್ಪ ತೋರ್ಸೋಣ ಹೆಂಗ ಹಸು ನೀಟಾಗಿ.
ಇಷ್ಟು ದಿನ ಮಾರೋದು ಬೇಡ ಅನ್ಕೊಂಡಿದ್ವು, ಈಗ ಮಾರೋಣ ಅಂತ
ಹಾಂ. ಹ್ಞೂ.
ಮಾರಾಟಕ್ಕೆ ಇಕ್ಕಿದೀವಿ.
ಎಷ್ಟಲ್ಲು?
ಅಲ್ಲೂ ಬಾಯ್ಗುಡೆ ಪೂರ.
ಹ್ಞೂ. ಟೋ ಈಗ ಕ ಟೋಟಲ್ ಎಷ್ಟು ಎಷ್ಟು ಕರಿಬೋದು? ಒಂದು ಎರಡು ಲೀಟ್ರ್ ಕರಿತಾವ?
ಒಂದೂವರೆ ಲೀಟ್ರ್ ಅಂತೂ ಪಕ್ಕ ಕರ್ಕಂತದೆ, ಒಂದೂವರೆ ಲೀಟ್ರ್ ಅಂತೂ ಪಕ್ಕ ಕರ್ಕಂತ.
ಪಕ್ಕ ಕರ್. ಹ್ಞೂ. ಅಂದ್ರೆ ನಾಲ್ಕು ವರ್ಷದಿಂದ ನಿಮ್ಮ ಮನೆಗೆ ಅವೆ.
ನಾಲ್ಕು ವರ್ಷದಿಂದ ನಮ್ಮ ಮನೇಲಿ ಮೂರು ಕರು ಇದ್ದಾವೆ ನಮ್ಮ ಮನೇಲಿ.
ಹಾಂ ಹಾಂ.
ಇವು ಮೂರನೇ ಕರು ಇದು, ಅದು ಅಷ್ಟೇ ಮೂರನೇ ಕರು, ಇದು ಅಷ್ಟೇ ಮೂರನೇ ಕರು.
ಮೂರು ಅದು ಅಷ್ಟೇ. ಹ್ಞೂ. ಆಯಾಕೇನು ಬರಲ್ವಾ?
ಏನಿಲ್ಲ ಏನಿಲ್ಲ, ಹೊಸೊಬ್ರು ಹಂಗೆ ಇದು ಮಾಡ್ತೈತೆ ಕರಿನ ಗಂಬ್ಲು ಅಲ್ಲೂರ.
ಹಾಂ ಹೌದು.
ಅದರಿಂದ ನಮ್ಮ ಸ್ನೇಹಿತರು ನನ್ನ ಫ್ರೆಂಡ್ಸ್ ಎಲ್ಲ ಹಿಡ್ಕೊಂತಾರೆ, ಅವರೇ ಊಡಿ ಹೊಲ ಉಳೋದೆಲ್ಲ ಮಾಡ್ಕೊಂತಾರೆ.
ಹಾಂ ಮಾಡ್ತಾರೆ. ಹ್ಞೂ. ಚೆನ್ನಾಗಿ ಸಾಕಿದ್ದೀರ. ಅದನ್ನು ತೋರ್ಸೋಣ. ಇದೇನು ಒಳ್ಳೆ ರೋಡೆಲ್ಲ ಕಿತ್ತಾಕ್ಯಾರಲ್ಲ,
ಏ ಅದು railway track, Tumakuru Rayadurga railway track.
railway track ಮಾಡ್ತಾರೆ. ಹಾಂ. ಇದು ಹೆಣ್ಗಾರು. ಇದೇ ಒಳ್ಳೆ ಬಲವಾಗೈತೆ ಕರು.
ಇದು ಎಣ್ಗಾರು, ಇದು ಎಣ್ಗಾರು ಇನ್ನು ಮೂರು ತಿಂಗಳು ಕರೋದು.
ಹಾಂ, ಅದು
ಅದು ಒಂದು ವಾರದ್ದು, ಒಂದು ಒಂದೇ ವಾರದ್ದು ಅದು.
ಒಂದು ವಾರದ್ದು ಅಷ್ಟೇ. ಹಾಂ, ಅದಕ್ಕೆ
ಇಲ್ಲಿಗೆ ಹತ್ತು ದಿವ್ಸದ ಕರೋದು, ಹತ್ತು ದಿವ್ಸದಷ್ಟೇ.
ಹತ್ತು ದಿವ್ಸದ ಕರು. ಹ್ಞೂ.
ಇದು ಮೂರು ತಿಂಗಳು ಕರು.
ಮೂರು ತಿಂಗಳ ಕರು, ದೊಡ್ಡ ಕರು ಆಗೈತೆ ಹೇಳಿ.
ಹ್ಞೂ ಮೂರು ತಿಂಗಳದೇ. ಒಂದು ಊಟಿ ಕರ್ಕಂತೀವಿ, ಒಂದು ಊಟಿ ಕುಡಿಯೋ ಬಿಟ್ಬಿಡ್ತೀವಿ ಇದರಲ್ಲಿ.
ಹಾಂ ಹಾಂ.
ಅಯ್ ಯಾಕ?
ದೊಡ್ಡ ಕರು ಚೆನ್ನಾಗೈತೆ.
ಹ್ಞೂ
ಹೆಣ್ಗರು ಅದು. ಹಿಡ್ಕೊಳ್ರಿ ಒಂದ್ಸರಿ, ಮುಖ ತೋರಿಸಿ.
ಏಯ್
ಹ್ಞೂ. ಚೆನ್ನಾಗೈತೆ ಕರು, ಹೆಣ್ಗರು ಅದು.
ಹ್ಞೂ ಎಣ್ಣೆ ಎಣ್ಗಾರು ಆದರೂ ಮೂರು ತಿಂಗಳು ಕರು ನೋಡ್ರಿ.
ಹ್ಞೂ. ಸರಿ, ಮಾರ್ತೀರಾ?
ಹ್ಞೂ ಮಾರ್ ಮಾರಾಟಕ್ಕೆ ಇಕ್ಕಿದ್ದೀವಿ.
ಹಾಂ. ಏನು ಬೆಲೆ ಹೇಳ್ತೀರಾ?
ಎಂಬತ್ತು ಸಾವಿರ ಹೇಳ್ತೀನಿ ಜೊತೆಗೆ, ಎರಡು ಸೇರಿಸಿ, ಕರು ಎಲ್ಲ ಸೇರಿಸಿ.
ಎರಡು ಸೇರಿಸಿ, ಕರು ಸೇರಿಸಿನ ಎಲ್ಲ ಸೇರಿಸಿ ನಾಲ್ಕು ನಾಲ್ಕು ಸೇರಿಸಿ.
ಹ್ಞೂ ಹ್ಞೂ ಎರಡು ಹಸು ಎರಡು ಕರು.
ಹಾಂ, ಎಂಬತ್ತು ಸಾವಿರ.
ಇಲ್ಲ ಕುಡಿತಾವ್ರಲ್ಲ ಕರು, ಆಗ್ಲಕ್ಕೆ ಸಾಕಲ್ವಲ್ಲ
ಹೌದೌದು, ದೂರ ಮಾಡೋಕ್ಕಾಗಲ್ಲ.
ಇನ್ನ. ಹಾಂ
ಎಂಬತ್ತು ಸಾವಿರನಾ ಕೊಡ್ಬೋದು ಹೇಳ್ರಿ.
ಎಂಬತ್ತು ಸಾವಿರ ಹೇಳ್ತಿದ್ದೀವಿ. ಬರ್ತಾರೆ ಕೇಳ್ತಾರೆ ಹೋಗ್ತಾರೆ ಅಷ್ಟೇ, ಯಾರು ಅಂತ ಖಚಿತವಾಗಿ ಕುಂತಿಲ್ರ ಇನ್ನು.
ಹಾಂ ಹಾಂ. ಅಲ್ಲ, ಇವಾಗ ಯಾರು ಮೇಯಿಸ್ತಾರೆ ಹೇಳಿ ನಾಟಿ ಹಸು? ಬೇಜಾರು ಎಲ್ಲರೂ.
ಮೇಸ ನಮ್ಮ ಇಡೀ ಊರ್ ಕೆರೆಲ್ಲ ಒಂದೇ ಜೊತೆ ಇರೋದು.
ಹ್ಞೂ. ಹಾಂ
ಇನ್ನೊಬ್ರ ಒಂದ್ ಜೊತೆ ಇದ್ದಾವೆ. ಅವ್ನ್ ನನ್ನ ಸ್ನೇಹಿತನೇನೆ, ಅವ್ನ್ ಕೂಲಿ ಹೊಡಿತಾನೆ.
ಹಾಂ ಹಾಂ
ಅವನ್ ಅವನ್ ಬಿಟ್ರೆ ನಮ್ಮ ಒಂದೇ ಜೊತೆ.
ಹಾಂ.
ಇನ್ನು ಇಡೀ ಊರ್ ಕೆರೆಗೆ ನಾಟಿ ಹಸುಗಳು ಒಂದೇ ಜೊತೆ ಇರೋದು ಇಲ್ಲಿ.
ಒಂದೇ ಜೊತೆ ಇರೋದು. ಅಂಥದ್ರಲ್ಲಿ ನಿಮ್ಮ ಹಸು ತಗೊಂಡೋಗಿ ಯಾರು ಇದು ಮಾಡ್ತಾರೆ?
ಆಮೇಲೆ ಒಂದೇ ಜೊತೆ ಇರೋದು.
ಅಲ್ಲ, ಗೊ ಅದ್ರ ಬೆಲೆ ಗೊತ್ತಿರೋರು ತಗೊಂಡೋಗಿ ಸಾಕ್ತಾರೆ, ಗೊತ್ತಿಲ್ದವ್ರು ಎಲ್ಲಿ ಸಾಕ್ತಾರೆ?
ಹ್ಞೂ ಅದೇ ಅದೇ ಹಂಗಾಗಿ ಆಮೇಲೆ ಈ ಇತ್ತೀಚೆಗೆ ಈ ಹೊಸ ಮನೆಗಳಿಗೆಲ್ಲ ಹೋಗ್ತವೆ ಹಸುಗಳು ಎಲ್ಲ.
ಅಷ್ಟು ಅಷ್ಟು ತಿಳ್ಕೊ. ಹಾಂ ಹಾಂ.
ಹೊಸ ಮನೆಯವರೆಲ್ಲ ಗೃಹ ಪ್ರವೇಶಕ್ಕೆ ನಮ್ ನನಗೆ ಹೇಳ್ತಾರೆ ಹಸು ಕರುಗೆ ಎಲ್ಲ ಸೇಮ್ ಹೆಂಗೆ ಹೋಗ್ಬೇಕು ಹೊಸ ಮನೆಗೆ, ನಾವೇನು ಇದು ಮಾಡಂಗೆ ಏ ಇಲ್ಲ.
ಹೌದಾ? ಹಾಂ ಹಾಂ ಹಾಂ
ಅವಟ್ಕವೇ ಕ್ಲೀನಾಗಿ ಬಲಗಾಲ ಇಕ್ಕೊಂಡು ಹೋಗಿ ಒಳಗಡೆ ಏನು ಕೊಡ್ತಾರೆ ತಿಂದು ಕರೆಕ್ಟಾಗಿ ಹಿಂದಿರಿಕೊಂಡು ಕರೆಕ್ಟಾಗಿ ಬರ್ತವೆ.
ಹಾಂ. ಹ್ಞೂ ಹ್ಞೂ.
ಒಂಚೂರು ಏನು ಗಾಬರಿನೂ ಆಗಲ್ಲ, ಏನೂ ಮಾಡಲ್ಲ.
ಹಾಂ.
ಭಾಳ ಸೈಲೆಂಟಾಗಿ ಹೋಗಿ ಸೈಲೆಂಟ್ ಆಗುತ್ತೆ.
ಅಂದರೆ ಹೊಸ್ಮನೆ ಗೃಹ ಪ್ರವೇಶ ಮಾಡಿದರೆ ನಿಮ್ಮನ್ನು ಕರೀತಾರೆ.
ಕರೀತಾರೆ ಹಂಗೆ.
ಹಾಂ, ಎಷ್ಟು ಕೊಡ್ತಾರೆ?
ಅವರು ಸಾವಿರದ ಒಂದು ಇಕ್ಕರ್ ಇಕ್ತಾರೆ, ಐನೂರ ಒಂದು ಇಕ್ಕರ್ ಇಕ್ತಾರೆ, ಎರಡು ಸಾವಿರದ ಒಂದು ಇಕ್ತ ಇಕ್ಕರ್ ಇಕ್ತಾರೆ.
ಹಾಂ,
ಒಂದು ಮೂಟೆ ಬೂಸನೇ ಸಾವಿರದ ಇನ್ನೂರು ಮುನ್ನೂರ ಐವತ್ತರಲ್ಲ.
ಹೌದು ಹೌದು. ನೀವು ಬಿಡಕ್ಕೆ ಹೋಗ್ಬೇಡ್ರಿ, ನಾಟಿ ಹಸ ಕಟ್ಟಕ್ಕೆ ಬಿಡಕ್ಕೆ ಹೋಗ್ಬೇಡ್ರಿ.
ಹ್ಞೂ ಹ್ಞೂ
ಒಂದಲ್ಲ ಒಂದಿನ ನಿಮಗೆ ಒಳ್ಳೇದಾಗುತ್ತೆ. ಈ ಥರ ಅವಕಾಶ ಎಲ್ಲಿ ಸಿಗ್ತವೆ?
ಹೌದು, ಒಳ್ಳೇದಾಗುತ್ತೆ.
ಹಾಂ,
ಅಂದ್ರೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ನನ್ನ ತಮ್ಮನೂ ಕೆಲ್ಸಕ್ಕೆ ಹೋಗ್ತಾನೆ.
ಈಗ ಯಲ್ಲಾಪುರದಾಗಿರೋರು ಬೇರೆಯವ್ರು ಯಾರಾದರೂ ನೋಡಿದ್ರೆ ವಿಡಿಯೋ ನಿಮ್ಮನ್ನು, ನಿಮ್ಮ ನಾಟಿ ಸಾವಿ ಅಂತ ಗೊತ್ತು, ನಿಮ್ಮನ್ನು ಕರೀತಾರೆ.
ಹಾಂ ಹ್ಞೂ
ಹಂಗೆ ವರ್ಷ ಗೃಹಪ್ರವೇಶಕ್ಕೆ.
ಇಲ್ಲೇ ಇಲ್ಲೆಲ್ಲ ಆಲ್ಮೋಸ್ಟ್ ಅಲ್ಲಿ ರಂಗಾಪುರ ತನಕ ನಾನೇ ಎಲ್ಲ ಇವು ಹೋಯ್ಪಾಳ್ಯ, ಊರ್ಕೆರೆ, ರಂಗಾಪುರ.
ಹಾಂ, ಮತ್ತೆ ಹ್ಞೂ ಇವಾಗ ನಿನ್ ನಾಟಿ ಹಸಿ ಕಟ್ಟಿರೋದಕ್ಕೆ ನಿಂಗೇನು ಲಾಸ್ ಆಗ್ತಾಯಿಲ್ಲ, ಲಾಭನೇ ಆಗ್ತಾಯಿದೆ.
ಹ್ಞೂ ಲಾಭನೇ.
ಹ್ಞೂ ಹಾಂ,
ಒಳ್ಳೆ ಕರು ಕೊಡ್ತವೆ. ಮನೆಗೆ ನಾಟಿ ಹಸಿನ ಅಲ್ಲೇ ಬಳಸ್ತೀವಿ ಇವತ್ತೂ, ಏನು ಒಂಚೂರು ಇದಿಲ್ರ.
ಬಳಸ್ತೀವಿ. ಹಾಂ,
ಆದರೆ ಈಗೇನೋ ಮೇಯಿಸ್ಬಿಡ್ತೀವಿ, ಬೈಲಲ್ಲಿ ಒಳ್ಳೆ ಮೇವಿದೆಯಾ ಎಲ್ಲನೇ.
ಹ್ಞೂ ಹ್ಞೂ ಬ್ಯಾಸ್ ಬ್ಯಾಸ್ಗೆ ಕಷ್ಟ.
ಬೇಸಿಗೆಯಲ್ಲಿ ಒಂದು ಎರಡು ತಿಂಗಳು ಇವಕ್ಕೆ ಹುಲ್ಲು ಹಂಚೋದೇ ದೊಡ್ಡ ಸಮಸ್ಯೆ.
ಅದೇ ಎಲ್ಲ ನಾವು ಸಿಗಲ್ಲ.
ಇವತ್ತಿಗೆ ಹುಲ್ಲು ಸಿಗಲ್ಲ ಆಚೆಗೆಲ್ಲ.
ಹೌದು, ಒಂದು ಸ್ವಲ್ಪ ತಗೊಂಬಂದು ಇಕ್ಕೊಬೇಕು.
ಹಾಂ, ಹಂಗಾಗಿ ಏನೇ ತಗೊಂಬಂದ್ರು ಕಟ್ಟಾಕ ಹಾಕಕ್ ನಿಂತ ಮೇಲೆ ಹುಲ್ಲು ಸಾಲ್ಟೇಜೆ.
ಹಾಂ, ಜಾಸ್ತಿ ಆಗುತ್ತೆ. ಹಾಂ, ಹೌದು.
ಇಲ್ಲ ಅಪಾರ ಬೆಳಿಬೇಕು, ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ.
ಹಾಂ, ಏನು ಮಾಡೋಕ್ಕಾಗಲ್ಲ. ಹ್ಞೂ, ಹೆಂಗ ಮೇಂಟೈನ್ ಮಾಡಿರಿ, ಹೋರಿ ಕಟ್ರಿ ಒಂದು ಜೊತೆ.
ಅದೇ ಅದೇ ಹೋರಿ ಮುಂಚೆಗೆಲ್ಲ ಕಟ್ಟಿ ಆಮೇಲೆ ನಾಟಿ ಹಸುಗಳು ಕಟ್ತಿರೋದು ನಾವು.
ಹೌದಾ? ಹ್ಞೂ ಹಾಂ
ದೊಡ್ಡ ದೊಡ್ಡ ಹೋರಿ ಕಟ್ಟವು. ನಮ್ಮ ಅಪ್ಪಾರು ಇದ್ದಾಗಲೂ ನಾಟಿ ಹಸುಗಳಿದ್ವು.
ಹಾಂ
ನಾಟಿ ಹಸುಗಳು ಕ ಎಲ್ಲ ಕಳೆದ್ವು. ನಾನು ಸ್ವಲ್ಪ ಬುದ್ಧಿ ಕಂಡ್ಮೇಲೆ ನಾಟಿ ಹಸುಗಳೆಲ್ಲ ಕಳೆದೆ.
ಹ್ಞೂ ಹಾಂ
ಆಮೇಲೆ ಹೋರಿ ಕಟ್ಟಕ್ಕೆ ನಿಂತ್ಕೊಂಡು ಹೋರಿ ಕಟ್ಟಿ ಸಿದ್ಧಗಂಗೆ, ಬಡವನಹಳ್ಳಿ ಜಾತ್ರೆ, ಮಧುಗಿರಿ, ಇತ್ತ ಚೋಳೂರು ಕಂಪಲ್ಸರಿ ಹೋಗವು.
ಹ್ಞೂ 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 ಹ್ಞೂ
ಈ ಜಾತ್ರೆಗಳಿಗೆಲ್ಲ ಪ್ರತಿ ಜಾತ್ರೆಗೂ ಹೋರಿ ಹೊಡ್ಕೊಂಡು ಹೋಗವು.
ಹ್ಞೂ
ಪ್ಲಸ್ ನಾವು ತರ್ತಿರ್ದೆಲ್ಲ ಜೋಡಗಟ್ಟೆ ಜೋಡಗಟ್ಟೆ ಸಂತೆ ಕಡೆಯಿಂದನೇ ತಾಂಬರವು.
ಹ್ಞೂ ಹಾಂ, ಹೌದು.
ಆ ಕಡೆಯಿಂದ ತಾಂಬಂದು ಎಲ್ಲ ಮೇಯ್ಸವು.
ಹ್ಞೂ
ಒಂದು ಜೊತೆ ಮನೆಗೆ ಹೋರಿ ಈ ಕೆಲಸ ಮಾಡೋಕ್ಕೂ ಅವೇ, ಮೇಯ್ಸೋಕ್ಕೂ ಅವೇ.
ಹ್ಞೂ ನೀಟಾಗಿರೋವು ಒಂದು ಜೊತೆ ಯಾವಾಗಲೂ ಇಟ್ಕ ಹಸು ಚೆನ್ನಾಗಿರುತ್ತೆ.
ಹ್ಞೂ
ನೋಡು, ನಾಟಿ ಹಸು ಇನ್ನೂರು ರೂಪಾಯಿ ಕೊಟ್ಟರು ಎಲ್ಲೂ ಕೊಡಲ್ಲ ಒಂದು ಲೀಟ್ರ್ ಹಾಲು, ಅರ್ಥ ಆಯ್ತಾ?
ಹ್ಞೂ ಹ್ಞೂ ನಾನು ನಮ್ಮ ಮನೆಗೆ ಎಷ್ಟು ಬೇಕು ಅಷ್ಟೇ ನಾವು ಕರಿಯೋದು.
ಹಾಂ, ಅಷ್ಟೇ ಕರ್.
ಇದೆಲ್ಲ ಕರಿ ಕೂಡ ಬಿಟ್ಟು ನೋಡಿ, ಮೂರು ಮೂರು ತಿಂಗಳು ಕರು, ಮೂರು ತಿಂಗಳು ಕರು ಈಗ ಆರು ತಿಂಗಳು ಅಲ್ಲ ವರ್ಷದ ಕರು ಕಂಡಂಗೆ ಕಾಣ್ತಿತ್ರ.
ಹಾಂ, ಹೆಂಗೈತೆ ನೋಡು, ಒಳ್ಳೆ ಕಾಣ್ತದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ.
ಮೂರು ತಿಂಗಳಿಗೆ ಫೈನ್ ಆಗೈತ್ರ ಕರು.
ಹಾಂ, ಅದು ಇನ್ನೊಂದು ಸ್ವಲ್ಪ ಆದರೆ ಅದ್ರ ಅಮ್ಮನ ಹತ್ರ ಆಗ್ಬಿಡ್ತದೆ ಹೈಟ್.
ಹ್ಞೂ ಹ್ಞೂ
ಸಖತ್ತಾಗೈತೆ ಅದು. ಅದು ಹತ್ತು ದಿವ್ಸದ ಕರು, ಅದೊಂದು ಆರು ತಿಂಗಳು ಕಳೆದ್ರೆ ಒಂದು ಮೂವತ್ತು ಸಾವಿರ ರೂಪಾಯಿ ಕರು ಆತವ.
ಅದು ಇನ್ನು ಹತ್ತು ಹತ್ತು ದಿವ್ಸದ ಕರು. ಹಾಂ, ಕರು ಹಾಕೋದು.
ಮತ್ತೆ
ಅದೇ ಇದ್ರದ್ದೊಂದು ಹೋರಿ ಕರು, ಅದ್ರದ್ದೊಂದು ಹೋರಿ, ಎರಡು ಮಾರಿದ್ದೀನಿ.
ಎರಡು ಮಾರಿದ್ದು.
ಮೂವತ್ತು ಮೂವತ್ತು ಸಾವಿರಕ್ಕೆ ಮಾರಿದ್ದೀನಿ. ಮೂವತ್ತು ಸಾವಿರ, ಇಪ್ಪತ್ತೆಂಟು ಸಾವಿರ ಹಿಂಗೆ ಮಾರಿದ್ದೀನಿ.
ಹಾಂ, ನೋಡಿ. ಹಾಂ,
ಎರಡು ಹೆಣ್ಗರು ಮಾರಿದ್ದೀನಿ, ಇದ್ರದ್ದೊಂದು ಅದ್ರದ್ದೊಂದು.
ಹ್ಞೂ ಹ್ಞೂ
ಈಗ ಇದ್ರದ್ದೊಂದು ಹೆಣ್ಗರು, ಅದ್ರದ್ದೊಂದು ಹೋರಿ ಕರು ಹಾಕಿತ್ರ.
ಹ್ಞೂ ಎಂಬತ್ತು ಸಾವಿರ ಹೇಳ್ತೀರಾ?
ಎಂಬತ್ತು ಸಾವಿರ ಹೇಳ್ತೀವಿ.
ಹ್ಞೂ. ಇನ್ನು ಬೇರೆಯವ್ರಿಗೆ ಕಟ್ಬೋದಲ್ವ? ಬೇರೆಯವರು ಹೇಳಿ ಕಟ್ಟಿಸ್ರಿ ನೀವು ನಾಟಿ ಹಸು.
ಅಯ್ಯ ಯಾರು ಕಟ್ಟಲ್ರಲ್ಲ, ನಾವೇ ಕಟ್ಟಾರೇನೆ ಮಾರ್ತಾ ಇದ್ದೀವಿ.
ಹೌದೌದು.
ನಾಟಿ ಹಸಿನಿಂದ ಲಾಭ ಇಲ್ಲ ಅಂತ ಹೇಳ್ತಾರಷ್ಟೇ, ಲಾಭ ಐತೆ ಮಾಡಿರೆ ಮಾಡ್ಬೇಕಷ್ಟೆ.
ಹಾಂ ಹಾಂ, ಮಾಡ್ಬೇಕಷ್ಟೆ. ಹ್ಞೂ.
ಅದು ಇದು ಸೀಮೆ ಹಸು ಏನು ವಾರಕ್ಕೊಂದ್ಸಲಿ ಹದಿನೈದು ದಿವ್ಸಕ್ಕೊಂದ್ಸಲಿ ದುಡ್ಡು ಕೊಡುತ್ರ, ನಾಟಿ ಹಸು ಒಂದೇ ಸಲ ಕೊಡುತ್ರ.
ಹಾಂ, ಒಂದೇ ಸಲ ಕೊಡು.
ಒಂದು ಕರು ಮಾರಿದ್ರೆ ಮೂವತ್ತು ನಲ್ವತ್ತು ಸಾವಿರ, ಒಳ್ಳೆ ಕರು ಕೊಟ್ರೆ ಐವತ್ತು ಸಾವಿರ ಒಂದು ಲಕ್ಷ, ಆರು ತಿಂಗಳಿಗೆ ಐವತ್ತು ಸಾವಿರ ಒಂದು ಲಕ್ಷಕ್ಕೆ ಹೋಗುತ್ರ.
ಆರು ತಿಂಗಳು ಮೇಯಿಸಿದ್ರೆ ಸಾಕು, ಹೋಗುತ್ತೆ ಹೋಗುತ್ತೆ.
ಐತ್ರ ಮಾಡಿರೆ ಮಾಡ್ಬೇಕಷ್ಟೆ.
ಹಾಂ, ಮಾಡ್ಬೇಕಷ್ಟೆ. ಅದೇ ಅಲ್ಲಿಗಂಟ ತಾಳ್ಮೆಯಿಂದ ಕಾಯ್ಬೇಕು.
ತಾಳ್ ತಾಳ್ಮೆಗೆ ಯಾರು ಇರಲ್ರ ಇವತ್ತು.
ಹ್ಞೂ, ಇಮ್ಮಿಡಿಯೇಟ್ಲಿ ಇನ್ಸ್ಟೆಂಟ್ ದುಡ್ಡು ಬರ್ಬೇಕು, ದುಡ್ಡು ಬರ್ಬೇಕಷ್ಟೆ.
ಇಮಿಡಿಯೇಟ್ಲಿ ದುಡ್ಡು ಬರ್ಬೇಕಷ್ಟೆ, ಬೇಗ ಕೈಗೆಟಕ್ಬೇಕು ದುಡ್ಡು,
ಹಾಂ.
ಅದು ಕಾನ್ಸೆಪ್ಟ್. ಅದರಿಂದ ನಾವು ಈ ಮಳೆಗಾಲದಾಗ ಏನು ಮೇಯ್ಸೋಕ್ಕೆ ನಮಗೆ ಸಮಸ್ಯೆ ಇಲ್ಲ, ನಾವು ಕೆಲ್ಸಕ್ಕೆ ಹೋಗ್ತೀವಿ, ನನ್ನ ತಮ್ಮರು ಕೆಲ್ಸಕ್ಕೆ ಹೋಗ್ತಾರೆ.
ಹ್ಞೂ. ಹಾಂ ಹಾಂ. ಹ್ಞೂ.
ಅದರಿಂದ ಮೇಯ್ಸೋದೇ ದೊಡ್ಡ ಸಮಸ್ಯೆ ಅಂತ.
ದೊಡ್ಡ ಸಮಸ್ಯೆ ಅಂದರೆ ಒಂದು ಸ್ವಲ್ಪ ಈಗ ಈಗ ಎರಡು ಎರಡು ಹಸು ಅವಲ್ಲ, ಇನ್ನೊಂದು ಎರಡು ಹಸು ಫುಲ್ ಟೈಮ್ ಮಾಡೋಕ್ಕಾಗಲ್ವಾ?
ಬೇಸಿಗೆಯಲ್ಲೂ ಸ್ವಲ್ಪ ಸಮಸ್ಯೆನೇ. ಹ್ಞೂ
ಇಲ್ಲೇನು
ಫುಲ್ ಟೈಮೇ ಮಾಡೋಕ್ಕೋದ್ರೆ ಇದರಿಂದ ಏನು ಜೀವನ ಮಾಡೋಕ್ಕಾಗಲ್ವಲ್ಲ, ಬೇರೆ ಸೋರ್ಸ್ ಏನಾನ ಬೇಕೇ ಬೇಕು, ಇದರಿಂದ ಕೆಲ್ಸಕ್ಕೆ ಹೋಗಲೇಬೇಕು, ಸೈಡಾಗಿರ್ಬೇಕಷ್ಟೆ.
ಜೀವನ ಮಾಡೋಕ್ಕಾಗಲ್ಲ, ಬೇಕೇ ಬೇಕು. ಹ್ಞೂ, ಇದು ಸುಮ್ಮನೆ ಸೈಡಾಗಿ ಇರ್ಬೇಕಷ್ಟೆ. ಓ ಹೌದು.
ಹಂಗಾಗಿ ಅದಕ್ಕೆ ಮಾರಾಟಕ್ಕೆ ಇಟ್ಟಿದ್ದೀವಿ, ಯಾರನ್ನ ಬಂದರೆ ಕೊಡ್ತೀವಿ.
ಹ್ಞೂ ಹ್ಞೂ ಮಾರ ಕೊಡ್ತೀರಾ? ಸರಿ, ಫೋನ್ ನಂಬರ್ ಹೇಳ್ರಿ.
Nine seven four one four zero one eight six one ಮಂಜುನಾಥ್ ಅಂತ,
ಹ್ಞೂ ಹ್ಞೂ ಹೆಸರು? ಮಂಜುನಾಥ್. ಅಡ್ರೆಸ್ ಇನ್ನೊಂದು ಸರಿ ಹೇಳಿ.
ಊರ್ಕೆರೆ, ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ.
ಹಾಂ, ತುಮಕೂರಿಂದ ಎಷ್ಟು ಕಿಲೋಮೀಟ್ರ್ ಆಗ್ಬೋದು?
ತುಮಕೂರಿಂದ ಏಳು ಕಿಲೋಮೀಟ್ರು ಊರ್ಕೆರೆ.
ಏಳು ಕಿಲೋಮೀಟ್ರ್. ಹ್ಞೂ, ಸಿರಾ ಗೇಟ್, ಶ್ರೀದೇವಿ ಕಾಲೇಜ್ ಹತ್ರ.
ಹ್ಞೂ ಶ್ರೀದೇವಿ ಕಾಲೇಜು ಇನ್ನೂ ಬಿಟ್ಟು ಮುಂದೆ ಊರ್ಕೆರೆ ಜೈ ಬೋಯ್ಪಳ್ಳ ನಮ್ಮ ಇದ್ರ ಜೋ ಜೈಲ್ ಐತ್ರಲ್ಲ, ಊರ್ ಊರ್ಕೆರೆ ಹತ್ರ ಜೈಲು, ತುಮಕೂರು ಜೈಲಿಂದ ಪಕ್ಕದಲ್ಲೇ ರೈಲ್, ತುಮಕೂರು ರಾಯದುರ್ಗ ರೈಲ್ವೆ ಟ್ರ್ಯಾಕ್ ಪಕ್ಕದಲ್ಲಿ.
ಹಾಂ. ಹ್ಞೂ, ತುಮಕೂರು ಜೈಲು. ಹಾಂ ಹಾಂ, ಸರಿ ಆಯಿತು.
ಹ್ಞೂ ಇನ್ನೇನು
ಇನ್ನೇನಾದರೂ ಹೇಳೋದಿದೆಯಾ? ಅಷ್ಟೇನಾ? ಸರಿ, ನಾ ಎಂಬತ್ತು ಸಾವಿರ ಹೇಳ್ತೀರಾ?
ಎಂಬತ್ತು ಸಾವಿರ ಆಯ್ತು.
ಆಯಿತು, ಹೆಚ್ಚು ಕಡಿಮೆ ಮಾಡಿಕೊಡಿ.
ಹ್ಞೂ ಯಾರು ಬಂದರೆ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ, ಹೇಳ್ದಷ್ಟೇ ಯಾರು ಕೊಡಲ್ವಲ್ಲ.
ಹಾಂ, ಸರಿ. ಹಾಂ, ಹೌದೌದು. ಅಲ್ಲ, ಸಿಟಿ ಒಳಗೆ ನೀವು ನಾಟಿ ಹಸು ಕಟ್ಟಿದ್ದೀರಾ ಅಂದರೆ ಗ್ರೇಟು.
ಹ್ಞೂ
ನಾಟಿ ಹಸು ಹಾಲು ಒಬ್ಬೊಬ್ರು ಕೇಳ್ತಾರೆ.
ಕೇಳ್ತಾರೆ, ನಾವು ಕರೆದು ಕೊಡೋದ್ಕಿಂತ ಕರು ಬೆಳ್ಕೊಂತೈತ್ರಲ್ಲ ಅದಕ್ಕೋ
ಹಾಂ, ಅದೇ ಅದೇ. ಅಲ್ಲ, ಏನಾದರೂ ಔಷಧಿಗೂ.
ಔಷಧಿ ಪೌಷ್ಧಿಗೆ ನಾವೇನು ಯಾರನ್ನ ದೇವರು ಪವರು ಏನಾನ ಮಾಡ್ತೀವಿ ಅಂದ್ರೆ ನಾವೇನು ಕಾಸು ಇಸ್ಕೊಳಲ್ಲ, ಬರ್ರಿ ಕರ್ಕೊಡ್ತೀವಿ ಅಂತ ಕರ್ಕೊಟ್ಬಿಡ್ತೀನಿ.
ಹ್ಞೂ. ಹಾಂ
ಔಷಧಿ ಬೇಕು ಅಂದ್ರು ಫ್ರೀಯಾಗಿ ಕರ್ಕೊಟ್ಬಿಡ್ತೀನಿ, ಬರ್ರಪ್ಪ ಕರ್ಕೊಡ್ತೀನಿ ಅಂತ.
ಹಾಂ, ಅದೇನೆ. ಹಾಂ, ಈಗ
ಮುಂಚೆ ಮಗಿನಾಲ್ನರಿ ಕುಡಿವಿ, ಯಾರನ್ನ
ತುಪ್ಪ ತುಪ್ಪಕ್ಕೂ ಎಷ್ಟು ಬೆಲೆ ಐತೆ ನಾಟಿ ಹಸು?
ಚಿಕ್ಕ ಚಿಕ್ಕ ಮಕ್ಳಿಗೆ ಹಾಲು ಬೇಕು ಅಂತ ಬರೋರು ಯಾರನ್ನ, ನಮ್ಮ ಸ್ನೇಹಿತರುಗಳು ಯಾರನ್ನ ಬಂದರೆ ಅವ್ರಿಗೆ ಫ್ರೀಯಾಗೆ ಕರ್ಕೊಟ್ಬಿಡಿ ಮಗಿನ ಹಾಲ್ನರಿಗೆ.
ಹಾಂ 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 ಹಾಂ
ಅವ್ರಿಗೆ ನಾನೇನು ದುಡ್ಡು ಪಡು ಏನು ತಗೊಂತಿರಲಿಲ್ಲ, ಮಕ್ಕಳು ಬೆಳ್ಕೊಳವಲ್ಲವರು ಅದರಿಂದ.
ಹಾಂ. ಹ್ಞೂ, ಅದಕ್ಕೆ ಹಂಗೆ ಇರ್ ಇರಬೇಕು, ಒಳ್ಳೇದು. ಸರಿ, ಅಷ್ಟೇ ಅಲ್ವಾ?
ಹಾಂ.